ವಿಡಿಯೋ ಮಾಡ್ತೀಯಾ? ಹಾಂ, ಲೈವಲ್ಲಿದೆ. ಹಾಂ.
ಬೋಲೋ ಭಾರತ್ ಮಾತಾ ಕಿ, ಕೆಆರ್ಎಸ್ ಪಕ್ಷಕ್ಕೆ. ಇಲ್ಲಿ ಸ್ನೇಹಿತರೆ, ಇಲ್ಲಿ ನೆರೆದಿಕ್ಕಂತ ನಮ್ಮ ರಾಷ್ಟ್ರೀಯ ಪಕ್ಷ ವತಿಯಿಂದ ನೆರೆದಿಕ್ಕ ಏನಕ್ಕೆ ಅಂತ ಹೇಳಿದ್ರೆ ಕಾರ್ಮಿಕ ದಿನಾಚರಣೆ. ಅದು ಯಾವ್ದಕ್ಕೆ ಅಂದ್ರೆ ನಮ್ಮ ಇಂಡಿಯಾ ಲೆವೆಲ್ ಅಲ್ಲಿ ಇದು ಫೈವ್ ಸ್ಟಾರ್ ಹಾಸ್ಪಿಟಲ್ ಆಸ್ಪತ್ರೆ ಇದು. ಅದಕ್ಕೋಸ್ಕರ ನಿಮಗೋಸ್ಕರ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಒಂದೇ ಒಂದು ಸಣ್ಣ ಸನ್ಮಾನ ಮಾಡ್ಬೇಕು ಅಂತ ನಾವೆಲ್ಲ ಬಂದಿದ್ದೀವಿ. ಅದಕ್ಕೆಲ್ಲ ತಾವೆಲ್ಲ ಸಹಕಾರ ಮಾಡಬೇಕು. ಅದಕ್ಕೋಸ್ಕರ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಶಿವಶಂಕರ್ ದಯವಿಟ್ಟು ಬರ್ಬೇಕು ಇಲ್ಲಿ. ಹಾಗೂ ಪ್ರಧಾನ ಕಾರ್ಯದರ್ಶಿಯಾದ ಆನಂದ್ ಅವರು ಇಲ್ಲಿ, ಆನಂದ್ ಅವರು ಬರ್ಬೇಕು. ಆನಂದ್ ಏ ಬರ್ರಿ ಇಲ್ಲಿ, ಏ ಬರ್ರಿ, ಏ ಬರ್ರಿ ಇಲ್ಲಿ. ಆಮೇಲೆ ನಮ್ಮ ನೆಲಮಂಗಲದಿಂದ ಬಂದಿರತಕ್ಕಂಥ ರಮೇಶ್ ಅವರು, ಕುಮಾರ್ ಬನ್ನಿ ಸರ್, ಯಾರು ಬನ್ನಿ ಕುಮಾರ್. ಹಾಗೂ ನಮ್ಮ ಕಾರ್ಮಿಕ ಅಧ್ಯಕ್ಷರಾದಂತಹ ಮಾರುತಿ ಅವರು ಬನ್ನಿ.
ಕುತ್ಕೋ ಬರ್ರಿ, ಕುತ್ಕೋ ಬರ್ರಿ. ಈಗ ಕೇಶವ್ ಅವರು
ಸನ್ಮಾನ ಗೌರವ. ಈಗ ದಯವಿಟ್ಟು ತಮ್ಮಲ್ಲಿ ನಮ್ಮ ಸ್ನೇಹಿತರುಗಳು ಎಲ್ಲಾರು ಕೇಳ್ಕೊಳ್ಳೋದೇನಂದ್ರೆ, ಮೊನ್ನೆ ನಡೆದಂತ ನಮ್ಮ ಭಾರತೀಯರ ನರಯೋಧ ನರಮೇಧ ಆಗಿರತಕ್ಕಂತ ಪುಲ್ಗಾಮಲ್ಲಿ ಅವರಿಗೋಸ್ಕರ ಒಂದೇ ಒಂದು ನಿಮಿಷ ಮೌನಾಚರಣೆ ಮಾಡಿ ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕು ಅಂದ್ಬಿಟ್ಟು ದಯವಿಟ್ಟು ಕೇಳ್ಕೊತೀನಿ. ಈ ಕ್ಯಾಂಡಲ್ ಹಚ್ಚೋ ಮುಖಾಂತರ ಒಂದೇ ಒಂದು ನಿಮಿಷ ಅವ್ರಿಗೋಸ್ಕರ ಕೃತಜ್ಞತೆ ಸಲ್ಲಿಸಿ ಸಲ್ಲಿಸೋದಕ್ಕೋಸ್ಕರ ಮೌನಾಚರಣೆ ಮಾಡಿ. ಕ್ಯಾಂಡಲ್ ಕೊಡು. ಇದೆಯಾ? ಎಲ್ಲರೂ ದಯವಿಟ್ಟು ಮೌನಾಚರಣೆ ನಿಂತ್ಕೊಂಡು ಒಂದೇ ಒಂದು ನಿಮಿಷ ನಿಂತ್ಕೊಂಡು ಮೌನಾಚರಣೆ ಕ್ಯಾಂಡಲ್ ಹಚ್ಕೊಂಡು ನಿಂತ್ಕೊಂಡ್ಬಿಡಿ.
ಸೈನಿಕರಿಗೋಸ್ಕರ ಮೌನಾಚರಣೆ.
ಒಬ್ರಿಗೊಬ್ರು ಹಚ್ಕೊಳ್ಳಿ.
ಹಂಗೆ ಇನ್ನೊಬ್ರು ಪಾಸ್ ಮಾಡು.
ಹಂಗೆ ಕ್ಯಾಂಡಲ್ ಹಚ್ತಾ ಹೋಗಿ, ಸರಿಯಾಗದು. ಏ ತಗೊಮ್ಮ, ಯಾಕೆ ತಕೋ.
ಆಯ್ತಾ? ಏನ್ ಹೇಳ್ತಿದ್ದು? ಆಯ್ತಣ್ಣ, ಒಂದೇ ನಿಮಿಷ ಮೌನಾಚರಣೆ.
ಇಸ್ಮಾಯಿಲ್.
ಓಂ ಶಾಂತಿ ಶಾಂತಿ ಶಾಂತಿ. ಆಯ್ತು. बोलो भारत माता की जय, बोलो भारत माता की जय, जय ಭೀಮ್, ಜೈ ಭೀಮ್,
ಜೈ ಕೆ ಆರ್ ಎಸ್.
ಇಲ್ಲಿ ದಯವಿಟ್ಟು ಯಾರು ಇಲ್ಲಿ ಜಾಸ್ತಿ ಹೊತ್ತು ನಿಮ್ಗೆ ಯಾರುಗಳು ಕಾಣಿಸೋದಿಲ್ಲ. ನಮ್ಮ ಕೆ ಆರ್ ಎಸ್ ಪಾರ್ಟಿ ವತಿಯಿಂದ ತಮಗೆ ನಮ್ಮ ನಮ್ಮ ಇಂಡಿಯಾದಲ್ಲಿ, ನಮ್ಮ ಭಾರತದಲ್ಲೇ ಸ್ವಚ್ಛ ಆಸ್ಪತ್ರೆ ಅಂದ್ಬಿಟ್ಟು ಬಿರುದು ತಗೊಳ್ತಕ್ಕಂಥ ನಮ್ಮ ಸ್ವಚ್ಛತಾ ಕಾರ್ಮಿಕರು ನೀವುಗಳು ಮಾಡಿರ್ತಕ್ಕಂಥ ಇದರಿಂದಲೇ ನಮ್ಮ ದೊಡ್ಡಬಳ್ಳಾಪುರ ರಾಷ್ಟ್ರ ಮಟ್ಟದಲ್ಲಿ ಹೆಸರಾಗಿರೋದು. ಅವ್ರಿಗೊಂದು ನಮ್ಮ ರಾಷ್ಟ್ರೀಯ ಕರ್ನಾಟಕ ರಾಷ್ಟ್ರ ಪಕ್ಷದ ವತಿಯಿಂದ ಒಂದೇ ಒಂದು ಸಣ್ಣ ಸನ್ಮಾನ ಏರ್ ಏರ್ಪಾಡು ಮಾಡಿದೀವಿ. ತಾವೆಲ್ಲ ಸಹಕರಿಸಿ ಒಬ್ಬೊಬ್ಬರಾಗಿ ದಯವಿಟ್ಟು ನಮ್ಮ ಸನ್ಮಾನ ಸ್ವೀಕರಿಸಬೇಕು ಅಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೊತೀನಿ. ಅದಕ್ಕೆ ಮುಂಚೆ ಒಂದೇ ಒಂದು ನಿಮಿಷ, ನಾವು ಇದು ಒಂದೇ ಒಂದು ನಿಮಿಷ, ನಮ್ಮ ಈ ಕಾರ್ಮಿಕ ದಿನಾಚರಣೆ ಏನಕ್ಕೆ ಮಾಡ್ತೀವಿ ಅಂದ್ಬಿಟ್ಟು ಒಂದೇ ನಿಮಿಷ ನಮ್ಮ ಜಿಲ್ಲಾಧ್ಯಕ್ಷರಾದ ಶಿವಶಂಕರ್ ಅವರು ಎರಡೇಡು ಮಾತಾಡ್ಬೇಕು ಅಂದ್ಬಿಟ್ಟು ಅವರಲ್ಲಿ ಕೇಳ್ಕೊತೀನಿ.
ನಮಸ್ಕಾರ ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಸ್ವಚ್ಛತಾ ಕಾರ್ಮಿಕರಿಗೆ, ಸ್ವಚ್ಛತಾ ಕಾರ್ಮಿಕರಿಗೆ, ಕಾರ್ಮಿಕ ದಿನಾಚರಣೆಗೆ ನಮಸ್ಕಾರ ಬಂಧುಗಳೇ. ನಾವು ಮೊದಲಿಗೆ ಈ ಒಂದು ಕಾರ್ಮಿಕ ದಿನಾಚರಣೆ ಯಾಕೆ ಆಚರಣೆ ಮಾಡ್ತಾರೆ ಅಂತಂದ್ರೆ,
ಆನಂದಮಯ ಜಗಹೃದಯ
ಮುಂಚೆ ಸಾವಿರದ ಎಂಟುನೂರ ಎಂಬತ್ತಾರಕ್ಕೆ ಮುಂಚೆ ಪ್ರಪಂಚದಲ್ಲಿ ಎಲ್ಲ ಕಡೆ ಕೂಲಿ ಕಾರ್ಮಿಕರೇ ತುಂಬಾ ಜನ ಕೆಲಸ ಮಾಡ್ತಾ ಇದ್ರು. ಆದ್ರೆ ಅವರಿಗೆ ಯಾವುದೇ ಒಂದು ಸಮಯ ನಿಗದಿ ಇರಲಿಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡಿಸ್ತಾ ಇದ್ರು. ಆದ್ರೆ ಯು ಎಸ್ ಅಲ್ಲಿ, ಅದರಲ್ಲೂ ಚಿಕಾಗೋನಲ್ಲಿ ಒಂದು ಸಂಘ ಕಟ್ಕೊಂಡು ದಿನಕ್ಕೆ ಎಂಟು ಗಂಟೆ ಕೆಲಸ ಮಾಡ್ತೀವಿ ನಾವು. ಎಂಟು ಗಂಟೆ ಕೆಲಸ, ಎಂಟು ಗಂಟೆ ಮನರಂಜನೆ, ಎಂಟು ಗಂಟೆ ವಿಶ್ರಾಂತಿ ಅಂತ ಡಿವೈಡ್ ಮಾಡಿಕೊಂಡು ಅವತ್ತು ಸಾವಿರಾರು ಜನ ಕಾರ್ಮಿಕರು ಪ್ರತಿಭಟನೆ ಮಾಡಿ ಸಾವಿರಾರು ಜನ ಪ್ರಾಣ ಕೊಟ್ಟು ಈ ಒಂದು ಪದ್ಧತಿನ ಆಚರಣೆಗೆ ತಗೊಂಬಂದ್ರು. ನಮ್ಮ ಭಾರತದಲ್ಲೂ ತುಂಬಾ ತಡವಾಗಿ ಇದರ ಆಚರಣೆಗೆ ಬಂತು. ಆದರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೂ ಮುಂಚೆ ಕಾರ್ಮಿಕರು ಅಂದ್ರೆ ಯಾವುದೇ ಒಂದು ಕಂಪನಿ ಆಗಲಿ, ಯಾವುದೇ ಒಂದು ಸಂಸ್ಥೆ ಆಗಲಿ, ಯಾವುದೇ ಒಂದು ಸಂಘಗಳು, ಯಾವುದೇ ಒಂದು ಉದ್ಧಾರ ಆಗ್ಬೇಕು ಅಂದ್ರೆ, ಹೆಸರು ತಗೊಬೇಕು ಅಂದ್ರೆ ಕಾರ್ಮಿಕರ ಮುಖ್ಯ ಕಾರಣ. ಅದರಲ್ಲಿ ಕಾರ್ಮಿಕರು ಕೆಲಸ ಮಾಡಿದ್ರೆ ಇವತ್ತು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾರ್ಮಿಕರ ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿ ಹೇಳಿದಾಗೆ ನಮ್ಮ ದೊಡ್ಡಬಳ್ಳಾಪುರದ ಸರ್ಕಾರಿ ಆಸ್ಪತ್ರೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಗೌರವನ ಪಡ್ಕೊಂತು. ಅದು ನಿಮ್ಮೆಲ್ಲರ ಒಂದು ಪ್ರತಿಫಲದಿಂದ ಅಷ್ಟೇ. ನೀವೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿದ್ದಕ್ಕೆ ನಮ್ಮ ಊರಿಗೆ ಒಂದು ಹೆಸರು ಬಂತು ಇವತ್ತು. ಹಾಗಾಗಿ ಕಾರ್ಮಿಕ ದಿನಾಚರಣೆ ದಿನ ನಾವು ಯಾರು ತಳಮಟ್ಟದಲ್ಲಿ ಕೆಲಸ ಮಾಡ್ತೀರಂತ ಕಾರ್ಮಿಕರಿಗೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಒಂದು ಗೌರವನ ಕೊಡಬೇಕು ಅಂತ ನಮ್ಮ ಸ್ನೇಹಿತರುಗಳೆಲ್ಲ ಮಾತಾಡಿಕೊಂಡು ಒಂದೇ ಒಂದೇ ಒಂದೆರಡು ದಿನಗಳಲ್ಲಿ ಮಾತಾಡಿಕೊಂಡು ನಿಮ್ಮ ಆಸ್ಪತ್ರೆಯ C M O doctor Ramesh sir ಅವರು ಮಾತಾಡಿ ನಿಮಗೆಲ್ಲ ಇವತ್ತು ಕರೆದಿದ್ದಾರೆ. ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ ಕೊಡ್ತಾ ಇದ್ದೀನಿ. ಇದು ಆಸ್ಪತ್ರೆ ಆಗಿರೋದ್ರಿಂದ ನಾವು ತುಂಬಾ ಹೊತ್ತು ಕಾರ್ಯಕ್ರಮ ಮಾಡೋಕ್ಕಾಗಲ್ಲ, ಯಾಕಂದ್ರೆ ರೋಗಿಗಳು ಬರ್ಬೋದು, ಎನಿ ಟೈಮ್ ಬರ್ಬೋದು, ಹೋಗ್ತಾ ಇರ್ಬೋದು. ಹಾಗೆ ಆಗಲೇ ನಾವೊಂದು ಕಾರ್ಯಕ್ರಮ ಮಾಡಿದ್ವಿ. ಜಮ್ಮು ಕಾಶ್ಮೀರದಲ್ಲಿ ಪಹಲ್ಗಾಮ್ನಲ್ಲಿ ಸುಮಾರು ಜನ ಸತ್ರು, ಅದಕ್ಕೋಸ್ಕರ ಮೌನ ಆಚರಣೆ ಮಾಡಿದ್ವಿ ಅಂತ ನಾವು ಬಹಳ ನೋವಾಯ್ತು ಆಚರಣೆ ಮಾಡಿದ್ವಿ. ಆದ್ರೆ ತಾವೇನಿದ್ದೀರಿ ಹಾಸ್ಪಿಟಲ್ ಕೆಲಸ ಮಾಡ್ತಕ್ಕಂಥವ್ರು, ನಿಮಗೆ ಈ ಸಾವು ನೋವುಗಳು ಲೆಕ್ಕದಿಲ್ಲ. ನಿಮಗೆ ಪ್ರತಿದಿನ ಎಷ್ಟೋ ಗಾಯಾಳುಗಳನ್ನು ನೋಡ್ತೀರಾ, ಎಷ್ಟೋ ರೋಗಿಗಳು ನೋಡ್ತೀರಾ, ನೀವು ನಿಮ್ಮ ಕೈಲಾದ ಪ್ರಯತ್ನ ಮಾಡ್ತೀರಾ, ಅದರಲ್ಲಿ ಎಷ್ಟೋ ಜನ ಸಾವುಗಳು ಕೂಡ ನೀವು ನೋಡಿರ್ತೀರಿ. ಹಾಗೆ ನಿಮ್ಮಂತ ಮಹಾನುಭಾವರಿಗೆ ನಾವು ಒಂದು ಸೇವೆ ಸಲ್ಲಿಸೋಕ್ಕೆ ಅವಕಾಶ ಸಿಕ್ಕಿ ನಾವು ಪುಣ್ಯ ಅಂತ ಅನ್ಕೊಳ್ತೀನಿ. ಈಗ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಮಿತಿ ಆಶಯದಂತೆ ಇಲ್ಲಿ ಏನು ಕೆಲಸ ಮಾಡ್ತಿದ್ದೀರಿ ಅವರಿಗೆ ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನು ಕೊಡ್ತಾರೆ. ದಯಮಾಡಿ ಎಲ್ಲ ಬಂದು ತಗೋಬೇಕು. ಇದರಲ್ಲಿ ಹತ್ತೊಂಬತ್ತು ಜನದ ಹೆಸರಿದೆ. ನಾನು ಹೆಸರನ್ನ
ಇಸ್ಮಾಯಿಲ್ ಕರ್ಕೊಂಬ, ಅವನು ಕಾಣಿಸ್ತಾ ಇಲ್ಲ.
ಬರೀ ಬನ್ನಿ.
ಇದೆ ಇದೆ ಇದೆ.
ಹೌದಾ?
ಆನಂದ್ ಎಲ್ಲಿ? ಇದು ಪಾಪ ಇಲ್ಲ. ಏಯ್ ಬರ ಇಲ್ಲಿ.
ಬರ್ರಿ, ಒಂಚೂರು ಹೆಲ್ಪ್ ಮಾಡ್ರಿ, ಬರ್ರಿ.
ಇಲ್ಲಿಲ್ಲ.
ಹಾ.
ಬಂಧುಗಳೇ, ಮೊದಲನೇದಾಗಿ ಕೆ ಸಿ ರುದ್ರೇಶ್ ಅವರು.
ಇಲ್ಲಿ ಇಲ್ಲಿ. ಒಬ್ಬೊಬ್ಬ.
ಶಾಲು ಪಟ್ ಪಟ್ ಅಂತ ಶಾಲು.
ಮೊಮೆಂಟ್
ಶಾಲು ಹಾಕಿ, ಹಾರ ಹಾಕಿ.
ಮೊಮೆಂಟ್ ಇಲ್ಲಿ.
ಹಾಂ ಸರಿ ಅಣ್ಣ. ಬರ್ತಾರೆ, ನಮ್ಮವ್ರು ಬರ್ತಾರೆ, ಕೊಟ್ಟು ಕಳಿಸಿ.
ಹ್ಮ್ ಹಾ, ಸರಿ ಸರಿ, ಎಲ್ಲ ಬಂದ.
ಸಮೀರ್
ಮೊಮೆಂಟ್ ಇಲ್ಲಿ.
వాళ్ళు రెడీగా ఉండాలి సరే బిల్ అన్న.
ನಾನು ಆಗಲೇ ಹೇಳ್ದಂಗೆ ಹಾಸ್ಪಿಟಲ್ ಆಗಿರೋದ್ರಿಂದ ಬೇಗ ಬೇಗ ಕೆಲಸ ಮಾಡ್ತಾ ಇದ್ದೀವಿ.
ನಿಖಿಲ್ ಅವ್ರ ಕೈಲಿ ಬಂದು ಕೇಳ್ಕೊಳ್ತೀನಿ, ದಯವಿಟ್ಟು. ಬನ್ನಿ ಸರ್, ಇಲ್ಲಿ ಬರ್ರಿ, ಇಲ್ಲಿ ಬರೋರು.
ಇಸ್ಕೊಳ್ಳಿ ಮೇಡಮ್ ಅವರೇ. ಬರ್ರಿ ಬರ್ರಿ ಬರ್ರಿ.
ನಿಖಿಲ್ ಅಣ್ಣ, ಒಂದೇ ಒಂದು ಒಂದು
ಬನ್ನಿ ನಿಖಿಲ್ ಅವರೇ.
ಅಣ್ಣ, ಒಂದೇ ನಿಮಿಷ.
ಸಮೀರ್ ಅವರೇ.
ಹಾ, ಬೊಮ್ಮಟ ಐತೆ ಇಲ್ಲಿ.
ಅಲ್ಲಣ್ಣ
ಹಾ, ಮುನ್ರಾಜಪ್ಪ ಇಲ್ಲ.
ಎಲ್ರಿ ಬರೋದು?
ಹೌದು,
ಮುನ್ರಾಜಪ್ಪ ಇವ್ರೆ.
ಬಂದಿದ್ದೀರಾ? ಹಾ, ಅಲ್ಲ ಅಳವಾ ನೀನು, ನಾನು ಹುಡುಕ್ತಾ ಇದ್ದೀನಿ, ಎಲ್ಲ ಹೋಗಿದ್ಯಾ?
ಅದೇ
ಭಾರಿ ಕಷ್ಟ ಮಾಡಿದ್ದೆ ಪಾಪ. ಏ ಮೇಡಮ್ ಅವ್ರು, ಇಲ್ಲ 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 ಮೇಡಮ್,
ಅಲ್ಲಣ್ಣ
ಒಂದು ಚೇರ್ ತಗೊಳಪ್ಪ. ಅಲ್ಲಿ ಮೇಡಮ್ ಅವ್ರು ಚೇರ್ ತಗೊಳ್ಳೋಣ. ಇಲ್ಲ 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 ಮೇಡಮ್, ಅಣ್ಣ ಮೇಡಮ್ ಕೊಟ್ಟಲ್ಲ ಅಣ್ಣ.
ಪೇಷಂಟ್ ಯಾರು ಇಲ್ಲಿ ಎಲ್ಲಿದೆಯಮ್ಮ?
ಹೌದು ಹೌದು ಹಾ, ಚೇರ್ ಇಲ್ಲ ಮೇಡಮ್, ಬನ್ನಿ ನೀವು. ಓ ಮೇಡಮ್ ಗುಲ್ಲೆ ಸರ್, ಅವ್ರಿಗೊಂದು ಹಾಕಿ ಸರ್, ಅವ್ರಿಗೊಂದು ಅವ್ರಿಗೊಂದು ಕೊಡಿ. ಇಲ್ಲ ಅಣ್ಣ, ಬನ್ನಿ. ಇಲ್ಲ ಬನ್ನಿ ಮಾ, ಪರವಾಗಿಲ್ಲ ಬನ್ನಿ. ಹಾಕಿ ಮತ್ತೆ ಮೇಡಮ್ ಹೇಳ್ತಾರೆ, ಮೇಡಮ್ ಮೇಡಮ್ ಅವ್ರು
ಫೋಟೋ ಫೋಟೋ.
ಮೇಡಮ್ ಇಲ್ಲ, ಇಟ್ಕೊಳಮ್ಮ, ಶೀಲ್ಡ್ ಇಲ್ಲ, ಶೀಲ್ಡ್
ಎಲ್ಲ ನಿಂತ್ಕೊಬ್ರಿ ನಮ್ ಗ್ರೂಪ್.
ಮೇಡಮ್ ಅವರು ಯಾರಿಗೆ ಕೊಟ್ಟೈತಲ್ಲ.
ಅಲೇ ನಿಂತ್ಕೊಳ್ರಿ, ಅಲ್ಲಿ ಬರಲ್ಲ, ಅಲ್ಲಿ ಫುಲ್ ಕವರ್ ಆಗ್ಬೇಕಲ್ಲ.
ಈ ಕಡೆ ಒಂದು ಇಬ್ರು ಬಂದ್ರಲ್ಲ.
ಸರ್, ನಾನು ಒಂದೆರಡು ನಿಮಿಷ ಮಾತಾಡ್ತೀನಿ. ಅಲ್ಲ, ಇಲ್ಲ
ಇಲ್ಲೇ ಬನ್ನಿ.
ಮಾತಾಡಿ ಮಾತಾಡಿ.
ಎಲ್ರಿಗೂ ನಮಸ್ಕಾರಗಳು ಹಾಗೂ ಕಾರ್ಮಿಕ ದಿನಾಚರಣೆ ಎಲ್ಲರಿಗೂ ಶುಭಾಶಯಗಳು. ಈ ಸಂದರ್ಭದಲ್ಲಿ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಮ್ದು ಗೌರ್ಮೆಂಟ್ ಹಾಸ್ಪಿಟಲ್ ಆಗಿರೋದ್ರಿಂದ ಬರೀ ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ ಇರೋದು. ಅದ್ರ ತಕ್ಕಂತೆ ನಮಗೆ ಇಲ್ಲಿ ಸುಮಾರು ಕಾರ್ಮಿಕರು ಸಿಗುವುದಿಲ್ಲ. ಅದ್ರ ಕಡಿಮೆ ಕಾರ್ಮಿಕರಾಗಿದ್ರು ಹಾಸ್ಪಿಟಲ್ ತುಂಬಾ ಸ್ವಚ್ಛವಾಗಿ ಇಟ್ಕೊಂಡಿರ್ತಾರೆ. ಹಾಗೆ ಅವರಿಗೆ ಲೇಬರ್ ಆಕ್ಟ್ ಪ್ರಕಾರ ಮೊದಲೆಲ್ಲ ಎರಡೆರಡು ರಜೆಗಳೆಲ್ಲ ಸಿಗ್ತಾ ಇತ್ತು. ಅದರ ಅನುಗುಣವಾಗಿ ಅವರಿಗೆ ತಿಂಗಳಿಗೆ ನಾಲ್ಕು ರಜೆಗಳು ಮತ್ತೆ ಒಂದು ಸಿ ಎಲ್ ಅಂತ ನಾವು ಕ್ರೆಡಿಟ್ ಮಾಡಿ ಈ ಸಲದಿಂದ ಅವರಿಗೆ ಕೊಡ್ತಾ ಇದ್ದೀವಿ. ಸೊ ಅವರಿಗೆ ಏಟ್ ಅವರ್ಸ್ ಡ್ಯೂಟಿ ಇದೆ, ಬಟ್ ನಾವು ಅವರಿಗೆ ಸಿಕ್ಸ್ ಅವರ್ಸ್ ಕೊಡ್ತಾ ಇದ್ದೀವಿ. ಯಾಕಂದ್ರೆ because hospital ಉದ್ದೇಶಕ್ಕೋಸ್ಕರ ಶಿಫ್ಟ್ ಡ್ಯೂಟಿ ಅಂತ ಕೊಡ್ತಾ ಇದ್ದೀವಿ. ಅದರಿಂದ ಅವರ ನನ್ನ ಅನಿಸಿಕೆ ಪ್ರಕಾರ ಸ್ವಲ್ಪ ಹ್ಯಾಪಿ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ನಮ್ಮ ಅವ್ರ ಕೋಆಪರೇಷನ್ ನಮಗೆ ಬೇಕು, ನಮ್ಮ ಕೋಆಪರೇಷನ್ ಅವ್ರಿಗೆ ಬೇಕು. ನಮಗೆ ಯಾವುದೇ ಹೇಳಿದ ಮಾತ್ರ ತೆಗೆದು ಹಾಕುವುದಿಲ್ಲ. ಯಾಕಂದ್ರೆ ಯಾವುದೇ ಸಂದರ್ಭದಲ್ಲಿ ಸ್ವಲ್ಪ ವೇರಿಯೇಷನ್ ಏನಾದ್ರೂ ಬಂದ್ ಮಾಡ್ಬೇಕಂದ್ರೆ ಮಾಡೇ ಮಾಡ್ತಾರೆ. ಈ ಒಂದು ಹಾಸ್ಪಿಟಲ್ ಏಳಿಗೆಗೆ ಅವರೇ ಮುಖ್ಯ ಕಾರಣ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಈ ತರ ಆಚರಣೆ ಮಾಡೋದಕ್ಕೆ ನನಗೆ ನಿಜವಾಗ್ಲೂ ತುಂಬಾ ಖುಷಿ ಅನಿಸಿದೆ. ನಾವು ಹೋದ್ಸಲ ಬಂದಾಗ.